ನಿಮಗೆ ravana ನ ಬಗ್ಗೆ ಗೊತ್ತು, ಇನ್ನು vibhishana ನ ಬಗ್ಗೆ, ಅವನ ವ್ಯಕ್ತಿ ವಿಶೇಷಣಗಳ ಬಗ್ಗೆ ಹಿಂದಿನ ವಿಡಿಯೋಗಳಲ್ಲಿ ನಾವೊಂದಷ್ಟು ವಿವರಣೆಗಳನ್ನು ಕೊಟ್ಟಿದ್ವಿ. ಈಗ ravana ನ ಮತ್ತೊಬ್ಬ ಸೋದರ ಕುಂಭಕರ್ಣನ ವಿಶೇಷತೆ ತಿಳಿಸಿಕೊಡ್ತೀವಿ. ಅಂದ ಹಾಗೆ ಕುಂಭಕರ್ಣ ಅಂದೊಡನೆ ಬರೀ ನಿದ್ದೆ, ಊಟ ಅಂತಷ್ಟೇ ಸೀಮಿತವಾಗಿಲ್ಲ, ಅದಕ್ಕೂ ಮೀರಿದ ಕೆಲವು ವ್ಯಕ್ತಿ ವಿಶೇಷತೆಗಳಿವೆ. ಇದೇನಿದು ಕುಂಭಕರ್ಣನ ಸ್ಪೆಷಾಲಿಟಿ ಹೇಳ್ತೀವಿ. ಸ್ಟೋರಿ ನೋಡೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. ಕುಂಭಕರ್ಣ ಹೀಗೆಂದರೆ ಅರ್ಧ ravana ಇನ್ನರ್ಧ vibhishana ಅನ್ನಬಹುದು. ಯಾಕೆಂದರೆ ಕುಂಭಕರ್ಣ ಏಕಕಾಲದಲ್ಲಿ ಈ ಇಬ್ಬರೂ ಆಗಿದ್ದವ. ravana ಎಂದೊಡನೆ ಸ್ತ್ರೀಮೋಹಿ, ಯುದ್ಧದಾಹಿ ಅಂತಲ್ಲ, ಹಾಗೆಂದು ವಿಭೀಷಣನಂತೆ ಪರಿಪೂರ್ಣ ಧರ್ಮಬೀರುವೂ ಅಲ್ಲ. ಎರಡು ದೋಣಿಗಳಲ್ಲೂ ಪಯಣಿಸುತ್ತಿದ್ದ Lanka ಯ ಮಹಾವೀರ ಕುಂಭಕರ್ಣ. ಶತ್ರುಗಳನ್ನ ನುಂಗಿ ಬಿಡಬಲ್ಲ ಶಕ್ತಿ ಇರೋನು. ಪರ್ವತಾಕಾರಿ ವಾನರರು ಇವನ ಮುಂದೆ ವಾಮನರೇ. ಅಂತಹದೊಂದು ಅತಿದೊಡ್ಡ ರೂಪ ಕುಂಭಕರ್ಣನದು. ಆರು ನೂರು ಧನಸ್ಸಿನ ಎತ್ತರದವನು, ನೂರು ಧನಸ್ಸಿನ ಸುತ್ತಳತೆ ಇದ್ದವನು. ಒಂದು ಧನುಸ್ಸೇ ಏನಿಲ್ಲ ಅಂದ್ರೂ ನಾಲ್ಕು ಮೊಳವಿರುತ್ತೆ ಆ ಕಾಲದಲ್ಲಿ. ಅಂತಹದರಲ್ಲಿ ಆರು ನೂರು ಧನುಸ್ಸುಗಳ ಎತ್ತರ, ನೂರು ಧನುಸ್ಸುಗಳ ಸುತ್ತಳತೆ ಅಂದ್ರೆ ಇನ್ನೆಂತಹ ಬೃಹದ್ರೂಪಿ ಇದ್ದ ಕುಂಭಕರ್ಣ ನೀವೇ ಊಹೆ ಮಾಡಿಕೊಳ್ಳಿ. ಒಂಥರ ಪ್ರತಿಮ ರಾಕ್ಷಸ ಶರೀರವದು. Lanka ಯ ಕೋಟೆ ಮುಂದೆ ಕಪಿಗಳು ಕುಣಿಯುತ್ತಿವೆ. ರಾಮ ಜೀವ ಭಿಕ್ಷೆ ಕೊಟ್ಟು ಅವಮಾನಿಸಿ ಕಳುಹಿಸಿದ್ದಾನೆ. ಆ ಕ್ಷಣಕ್ಕೆ ravana ನಿಗಿದ್ದ ಏಕೈಕ ಅತಿ ದೊಡ್ಡ ಆಸರೆ ಎಂದರೆ ಅದು ಕುಂಭಕರ್ಣನೇ. ಆದರೆ ನಿದ್ದೆಯಿಂದ ಎಚ್ಚರ ಮಾಡೋದೇ ದೊಡ್ಡ ಸವಾಲು. ನಿರಂತರವಾಗಿ ನೂರ ಎಂಬತ್ತು ದಿನಗಳು ನಿದ್ದೆ ಹೋಗಿಬಿಡುತ್ತಾನೆ. ಆರು ಏಳು ಒಂಬತ್ತು ತಿಂಗಳೆಲ್ಲ ನಿಶ್ಚಿಂತೆಯಿಂದ ನಿದ್ದೆ ಮಾಡಿಬಿಡುತ್ತಾನೆ. ಕಾರಣ ಬ್ರಹ್ಮದೇವನ ಶಾಪ. ಯುದ್ಧದಲ್ಲಿ ಇಂದ್ರನನ್ನೇ ಯಮನನ್ನೇ ಸೋಲಿಸಿದ್ದ ವಿಶ್ರವಸವರ ಪುತ್ರ ಈ ಕುಂಭಕರ್ಣ. ಪ್ರತಾಪಶಾಲಿ, ಆಕೃತಿಗೆ ಹೋಲುವ ಮತ್ತೊಬ್ಬ ರಾಕ್ಷಸರಿಲ್ಲ ಅವನ ಕಾಲಘಟ್ಟದಲ್ಲಿ. ಸಹಜ ಬಲವಂತ, ಹುಟ್ಟಿದ ಕೂಡಲೇ ಹಸಿವು ತಡೆಯಲಾರದೆ ಒಟ್ಟಿಗೆ ಸಾವಿರ ಪ್ರಾಣಿಗಳನ್ನ ತಿಂದು ಬಿಟ್ಟಿದ್ದ ಭಯಂಕರ ರೂಪಿ. ಆಗ ಇಂದ್ರನಿಗೆ ಕೋಪ ಬಂದು ಇವನಿರುವಲ್ಲಿಗೇ ಬಂದು ವಜ್ರಾಯುಧ ಪ್ರಯೋಗಿಸಿದ್ದ. ಕುಂಭಕರ್ಣನ ಬಲವನ್ನ ಸರಿಯಾಗಿ ಅಂದಾಜಿಸಿರಲಿಲ್ಲ ಇಂದ್ರ. ಪರಿಣಾಮ ಕುಂಭಕರ್ಣನ ಗರ್ಜನೆಗೆ ಭೂಕಂಪನವೇ ಆಗಿತ್ತಂದು. ಇಂದ್ರನ ಐರಾವತದ ದಂತವನ್ನ ಕಿತ್ತು ಇಂದ್ರನಿಗೆ ಹೊಡೆದು ಬಿಟ್ಟಿದ್ದ. ಕುಂಭಕರ್ಣನ ಹೊಡೆತಕ್ಕೆ ಇಂದ್ರ ಪ್ರಜ್ಞೆ ತಪ್ಪಿ ಬಿದ್ದಿದ್ದ. ದೇವರ್ಷಿಗಳು ರಾಕ್ಷಸರೆಲ್ಲರೂ ಹೆದರಿ ಓಡಿದ್ದರು. ದೇವಗಣ ಗಾಬರಿಯಾಗಿ ಬ್ರಹ್ಮನ ಬಳಿ ಓಡಿತ್ತು. ಕುಂಭಕರ್ಣ ಹೀಗೇ ಊಟ ಮಾಡಿದರೆ ಜಗತ್ತೇ ಖಾಲಿಯಾಗುತ್ತದೆ ಬ್ರಹ್ಮದೇವ ಎಂದು ಗೋಳಾಡಿಕೊಂಡಿತ್ತು. ಅಷ್ಟಕ್ಕೂ ಕುಂಭಕರ್ಣನ ಆಕಾರಕ್ಕೆ ಸಾಕ್ಷಾತ್ ಬ್ರಹ್ಮದೇವನೇ ಬೆಚ್ಚಿ ಬಿದ್ದಿದ್ದ ಅರೆಗಳಿಗೆ. ಪ್ರಪಂಚ ಪ್ರಳಯಕ್ಕಾಗಿ ನಿನ್ನ ಜನನವಾದಂತಿದೆ, ನನ್ನ ಸೃಷ್ಟಿಗೇ ನೀನು ಅವಮಾನ ಎಂದವನೇ ಇಂದಿನಿಂದಲೇ ಸತ್ತವನಂತೆ ನಿದ್ದೆ ಮಾಡು ಎಂದು ಶಾಪ ಕೊಟ್ಟು ಬಿಟ್ಟಿದ್ದ ಬ್ರಹ್ಮ.
ನಿನ್ನ ಮೊಮ್ಮಗನ ಮಗನಿಗೆ ಇಂತಹ ಶಾಪವೇ ದೇವ, ಹೀಗೇಕೆ ಮಾಡಿದೆ ಎಂದು ಬೇಡಿಕೊಂಡಿದ್ದನಾಗ ravana. ಸೋದರ ಕುಂಭಕರ್ಣನಿಗಾಗಿ ಚೌಕಾಸಿ ಮಾಡಿದ್ದ dashanana ಕೊನೆಗೆ ಆರು ತಿಂಗಳು ನಿದ್ದೆ ಹಾಗೂ ಒಂದು ದಿನ ಎಚ್ಚರವಾಗಿರಲಿ ಎಂದು ಪರಿಹಾರ ಕೊಟ್ಟಿದ್ದ ಅದೇ ಬ್ರಹ್ಮದೇವ. ಆ ಒಂದು ದಿನದಲ್ಲಿ ಸರ್ವಭಕ್ಷ ಮಾಡೋದು ಕುಂಭಕರ್ಣನ ಕ್ರಮವಾಗಿ ಹೋಯಿತು. ದೇವದಾನವರ ದರ್ಪ ಇಳಿಸಿದ್ದ ಈ ನನ್ನ ಸೋದರ ಎಚ್ಚರವಾದರೆ ಖಂಡಿತ ಗುಡುಗಬಲ್ಲ, ವಾನರರನ್ನ ನುಂಗಬಲ್ಲ. ಆದರೆ ನಿಶ್ಚಿಂತೆಯಿಂದ ಮಲಗಿದ್ದಾನೆ. ರಾವಣನಿಗೆ ಇದೇ ಚಿಂತೆ. ಕೂಡಲೇ ಭಟರನ್ನ ಕರೆದು ಕುಂಬಿಯನ್ನ ಬಡಿದೆಬ್ಬಿಸಲು ಸೂಚಿಸಿದ. ಗಾಬರಿಯಿಂದ ಓಡಿದರು ರಾಕ್ಷಸರು. ಕೈಯಲ್ಲಿ ಒಂದು ರಾಶಿ ಮಾಂಸ, ರಕ್ತ, ಭಕ್ಷ್ಯಗಳನ್ನು ಹಿಡಿದು ಹೊರಟರು. ರಮಣೀಯವಾದ ಬಂಗಾರದ ನೆಲದ ಗುಹೆಯಲ್ಲಿ ಮಲಗಿದ್ದ ಕುಂಭಕರ್ಣ. ಚಂಡಮಾರುತ ಬೀಸುತ್ತಿದೆ. ಹಾಗಂತ ಚಂಡಮಾರುತ ಅಲ್ಲ ವೀಕ್ಷಕರೇ, ಕುಂಬಿ ಉಸಿರಾಡಿದರೆ ಅದು ಚಂಡಮಾರುತವಿದ್ದಂತೆ. ಉಸಿರು ಬಿಡುವಾಗ ಯಾರೂ ಹೋಗಲು ಸಾಧ್ಯವಾಗುವುದೇ ಇಲ್ಲ. ಹೀಗಾಗಿ ಉಸಿರು ಒಳ ತೆಗೆದುಕೊಳ್ಳುವಾಗಲೇ ಪ್ರವೇಶ ಮಾಡಬೇಕಾಗು ಹೇಗೆ? ದೀರ್ಘವಾಗಿ ಮಲಗಿದ್ದ ಆ ವಿಕೃತ ಆಕಾರಿ ಅಡ್ಡ ಬಿದ್ದ ಪರ್ವತದಂತೆ ಗಾಢ ನಿದ್ದೆಯಲ್ಲಿದ್ದ. ಎಬ್ಬಿಸಲು ಆರಂಭಿಸಿದರು ರಾಕ್ಷಸರು. ಅವನ ಮಹಾಶ್ವಾಸವೇ ಭಯ ಹುಟ್ಟಿಸುತ್ತಿತ್ತು. ನಿದ್ದೆಯ ಮಧ್ಯೆ ಬಾಯಿ ತೆಗೆದರೆ ಪಾತಾಳ ದರ್ಶನವೇ ಆಗುತ್ತಿತ್ತು. ಅಂತಹ ರೂಪವದು. ಹತ್ತಿರ ಹೋದರೆ ಕೊಬ್ಬು, ರಕ್ತದ ವಾಸನೆ. ತಿನ್ನುತ್ತಲೇ ಮಲಗಿ ಬಿಡುತ್ತಿದ್ದ ಮಹಾರಾಕ್ಷಸನವನು ಈಗ ಎಬ್ಬಿಸಬೇಕೆಂದರೂ ಆಹಾರವನ್ನೇ ಮೊದಲು ಪ್ರಯೋಗಿಸಿದರು ರಾಕ್ಷಸರು. ತಾವು ತಂದ ಆಹಾರವನ್ನ ಮುಂದೊಡ್ಡಿದರು. ಪರ್ವತದಂತಹ ಮಾಂಸದ ರಾಶಿ, ಅನ್ನದ ರಾಶಿ, ರಕ್ತ ತುಂಬಿದ, ಮದ್ಯ ತುಂಬಿದ ಗಡಿಗೆಗಳನ್ನಿಟ್ಟರು. ಚಂದನದ ರಾಶಿಯನ್ನ ಅವನ ಮೈಮೇಲೆ ಬಳಿದರು. ಮೈಯೆಲ್ಲ ತಂಪಾಗಿಯಾದರೂ ಮೇಲೇಳಲಿ ಎಂದು ಮೂಗಿನ ಬಳಿ ಸುಗಂಧ ಭರಿತ ಮಾಲೆ ಧೂಪಗಳನ್ನಿಟ್ಟರು. ಅವನನ್ನ ಬಗೆ ಬಗೆಯಾಗಿ ಸ್ತುತಿಸಿದರು. ಮುಂದೆ ಸಿಡಿಲಿನಂತೆ ಘರ್ಜಿಸಿದರು. ಶಂಖಗಳನ್ನ ಊದಿದರು. ಒಬ್ಬೊಬ್ಬರಾಗಿ ಕೂಗಿದರು, ಗುಂಪಾಗೂ ಕೂಗಿದರು. ಹ್ಮ್ ಹ್ಮ್ ಏನೂ ಪ್ರಯೋಜನವಾಗುತ್ತಿಲ್ಲ. ಕುಂಭಕರ್ಣನ ಕೈಕಾಲುಗಳನ್ನು ಎಳೆದಾಡಿದರು. ಅವನ ಮೇಲೆ ಬಿದ್ದು ಹೊರಳಾಡಿದರು. ಶಂಖ, ಭೇರಿ, ಪಣವ, ಕೊಟ್ಟಿಗೆ ಎಲ್ಲವನ್ನೂ ಬಳಸಿ ದೊಡ್ಡ ದೊಡ್ಡ ಶಬ್ದ ಮಾಡಿದರು. ಈ ಘೋರ ಶಬ್ದಕ್ಕೆ ಆಗಸದಲ್ಲಿ ಹಾರುತ್ತಿದ್ದ ಪಕ್ಷಿಗಳೇ ತಡೆಯಲಾರದೆ ಕೆಳಗೆ ಬಿದ್ದವು. ಆದರೆ ಕುಂಭಕರ್ಣನಿಗೆ ಎಚ್ಚರವಾಗುತ್ತಿಲ್ಲ. ವೃಕ್ಷಗಳು, ಪರ್ವತಗಳು ಆಯುಧಗಳನ್ನು ಕೈಗೆತ್ತಿಕೊಂಡರು ರಾಕ್ಷಸರು. ಕುಂಬಿಯನ್ನ ಬಡಿಯಲಾರಂಭಿಸಿದರು. ಏನೂ ವ್ಯತ್ಯಾಸವಾಗುತ್ತಿಲ್ಲ ಅವನಿಗೆ. ಹತ್ತು ಸಾವಿರ ರಾಕ್ಷಸರು ಒಟ್ಟಿಗೆ ಸೇರಿ ಶಂಖ, ಭೇರಿ, ಮೃದಂಗ ಬಡಿದರು. ಒಂದಷ್ಟು ಒಂಟೆಗಳನ್ನು, ಕುದುರೆಗಳನ್ನು, ಕತ್ತೆಗಳನ್ನು, ಆನೆಗಳನ್ನೂ ತಂದು ಅವೆಲ್ಲಕ್ಕೂ ಹೊಡೆದು ಹೊಡೆದು ಚೀರಿಸಿದರು. ಅಲ್ಲೊಂದು ಅತಿದೊಡ್ಡ ಘೋರಾಂತಕ ಶಬ್ದ ಮಾಲಿನ್ಯವಾಯಿತು. ಶಬ್ದ ಇಡೀ Lanka ಯನ್ನೇ ವ್ಯಾಪಿಸಿತು. ಆದರೂ ಕುಂಬಿ ಮಾತ್ರ ಅಲುಗಾಡುತ್ತಿಲ್ಲ. ಕೆಲವರು ಕೂದಲನ್ನ ಹಿಡಿದು ಎಳೆದರು, ಕಿವಿಗಳನ್ನು ಕಚ್ಚಿದರು, ನೂರಾರು ಕೊಡ ನೀರು ತಂದು ಕಿವಿಗೆ ಸುರಿದರು. ಕುಂಭಕರ್ಣನ ಮಹಾನಿದ್ರೆಗೆ ಯಾವ ಭಂಗವೂ ಇಲ್ಲ. ದೊಡ್ಡ ದೊಡ್ಡ ಸುತ್ತಿಗೆಯಿಂದ ಎದೆ ತಲೆಗೆ ಹೊಡೆದರು. ಕುಂಭಕರ್ಣ ಏಳುತ್ತಲೇ ಇಲ್ಲ. ಅಂತಿಮವಾಗಿ ಅವನ ಮೈಮೇಲೆ ಒಂದು ಸಾವಿರ ಯುದ್ಧದ ಆನೆಗಳನ್ನು ಓಡಿಸಲಾಯಿತು. ಆಗ ಸ್ವಲ್ಪ ಮಾತ್ರದ ಸ್ಪರ್ಶದ ಅನುಭವವಾಯಿತು ಕುಂಬಿಗೆ.
ಅಕಾಲದಲ್ಲಿ ಎದ್ದ ಕುಂಭಕರ್ಣ ಆಕಳಿಸಿದ. ಬಾಯಿ ಮಹಾಪಾತಾಳದಂತಿದೆ. ಎದ್ದು ಕೂತವನ ಎದುರಿಗಿದ್ದ ಊಟವನ್ನೆಲ್ಲ ತಿಂದು ಮುಗಿಸಿಬಿಟ್ಟ. ಮೊದಲು ಒಂದು ಹಂತಕ್ಕೆ ತೃಪ್ತಿಯಾಯಿತು ಎನಿಸಿದಾಗ ಎದುರು ಬಂದರು ರಾಕ್ಷಸರು. ಎಬ್ಬಿಸಿದ್ಯಾಕೆ ಕೇಳಿದ ಕುಂಬಿ. Lanka ಗೇನಾದರೂ ದೊಡ್ಡ ಆಪತ್ತಿದೆಯಾ? ಅಂಥದ್ದೇನಾಯಿತು ತಿಳಿಸಿ ಎಂದು ಗರ್ಜಿಸಿದ. ಅಲ್ಲಿದ್ದ ರಾಕ್ಷಸ ಪ್ರಮುಖ ಎಲ್ಲ ಮಾಹಿತಿಯನ್ನೂ ಕೊಟ್ಟ. ನಮಗೆ ದೇವತೆಗಳಿಂದ ಭಯವಿಲ್ಲ, ಆದರೆ ಮನುಷ್ಯರು ಭಯಪಡಿಸುತ್ತಿದ್ದಾರೆ ಪ್ರಭು ಎಂದ. ಈ ಮಾತು ಕೇಳಿ ಕುಂಬಿಗೆ ಪರಮಾಶ್ಚರ್ಯ. ಮನುಷ್ಯರೇ Lanka ಯನ್ನು ಹೆದರಿಸುತ್ತಿದ್ದಾರಾ ಎಂದು ಕೇಳಿದ ಕುಂಬಿಗೆ ಎಲ್ಲ ವಿವರ ಸಿಕ್ಕಿತು. ಹನುಮ Lanka ಯನ್ನು ಸುಟ್ಟಿದ್ದು, ಅಕ್ಷಯನ ಸಾವು, ಸಮುದ್ರ ಸೇತು, ವಾನರ ಸೇನೆ, ರಾಮ lakshmana, ಲಂಕೇಶನ ಅವಮಾನ ಎಲ್ಲವನ್ನೂ ತಿಳಿದ ಕುಂಭಕರ್ಣ ಘರ್ಜಿಸಿದ. ನಾನೇ ಅವರ ರಕ್ತ ಕುಡಿತೀನಿ ಎಂದು ಮೇಲೆದ್ದ. ನಡೆಯಲು ಶುರು ಮಾಡಿದೊಡನೆ ಭೂಮಿ ಕಂಪಿಸಲಾರಂಭಿಸಿತು. ಕೋಟೆಯಾಚೆ ಇರೋ ಕಪಿಗಳಿಗೂ ಈ ದೈತ್ಯಾಕಾರ ಅಲ್ಲಿಂದಲೇ ಕಂಡಿತು. ಕುಂಭಕರ್ಣ ಬೆಳೀತಾ ಇರೋದು ನೋಡಿ ಎಲ್ರಿಗೂ ಆಶ್ಚರ್ಯವಾಯಿತು. ಆಗಲೇ ರಾಮ ಕೇಳಿದ್ದು, ಇವನ್ ಯಾರು ಎಂದು. vibhishana ಎಲ್ಲಾ ವಿವರ ಕೊಟ್ಟ. ನಿನ್ನ ಪರಾಕ್ರಮಕ್ಕೆ ಹೆದರಿ ravana ಕುಂಭಕರ್ಣನ ಎಬ್ಬಿಸಿದ್ದಾನೆ ಪ್ರಭು. ಇವನೇನಾದರೂ ರಣಕಣಕ್ಕೆ ಬಂದರೆ ವಾನರನನ್ನ ತಿನ್ನುತ್ತಾ ಹೋಗುತ್ತಾನೆ, ಯುದ್ಧವೇ ಬೇಕಿಲ್ಲ ಎಂದ vibhishana. ಆದರೆ ಯುದ್ಧಕ್ಕಿಳಿಯೋ ಮುನ್ನ ಕುಂಭಕರ್ಣ ಆಡಿದ ಮಾತುಗಳನ್ನು ಕೇಳಬೇಕು ನೀವೊಮ್ಮೆ. ಈ ಕಾರಣಕ್ಕೆ ಮೊದಲೇ ಹೇಳಿದ್ದು ಇವನು ravana ಮತ್ತು vibhishana ಇಬ್ಬರ ಅಂಶವೂ ಹೌದು ಅಂತ. ಯುದ್ಧಕ್ಕೆ ಹೊರಡೋ ಮುನ್ನ ರಾಕ್ಷಸ ದೈತ್ಯ ಕುಂಬಿ ತನ್ನಣ್ಣ ರಾವಣನಿಗೆ ಹೇಳಿದ್ದೇನು ತಿಳಿಸಿಕೊಡ್ತೀವಿ ಮುಂದಿನ ಸಂಚಿಕೆಯಲ್ಲಿ. ಡಿಯರ್ ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. Thank you.